ಮಹಿಳೆಯರು ಇಂದು ಮನೆಯ ಹೊರಗೂ ಒಳಗೂ ದುಡಿಯುವುದರಿಂದ ಬಿಡುವಿಲ್ಲದ ಜೀವನ ಶೈಲಿ ಅವರದ್ದಾಗಿರುತ್ತದೆ. ಮನೆಯಲ್ಲಿ ಅಡುಗೆ ಮಾಡುವುದು ಸಹ ಮಹಿಳೆಯರಿಗೆ ಹೆಚ್ಚು ಸಮಯ ತೆಗೆದುಕೊಳ್ಳುವುದರಿಂದ ಕೆಲವೊಮ್ಮೆ ನಿರ್ವಹಿಸುವುದು ಕಷ್ಟವಾಗಬಹುದು. ಅದಕ್ಕಾಗಿಯೇ ಈ ವಿಡಿಯೋದಲ್ಲಿ ಮಹಿಳೆಯರು ವೇಗವಾಗಿ ಅಡುಗೆ ಮಾಡಿ ಮುಗಿಸಲು ನೆರವಾಗುವಂತಹ ಟಿಪ್ಸ್ಗಳನ್ನು ನೀಡುತ್ತೇವೆ. ಅದು ಯಾವುವೆಂದು ತಿಳಿಯೋಣ ಬನ್ನಿ. ಮುಂಚಿತವಾಗಿ ಅಡುಗೆಯ ಯೋಜನೆ. ನಿಮ್ಮ ಕಾರ್ಯನಿರತ ದಿನಗಳಲ್ಲಿ ಯಾವುದೇ ತೊಂದರೆಗಳಿಲ್ಲದೆ ಅಡುಗೆ ಮನೆಯಲ್ಲಿ ಕಾರ್ಯನಿರ್ವಹಿಸಬೇಕೆಂದುಕೊಳ್ಳುವಿರಿ. ಮುಂಚಿತವಾಗಿಯೇ ನೀವು ಅಡುಗೆ ಮಾಡುವ ಬಗ್ಗೆ ಯೋಚಿಸಿ. ಪ್ರತಿ ವಾರ ಕೆಲವು ನಿಮಿಷಗಳನ್ನು ನಿಮ್ಮ ಅಡುಗೆ ಮಾಡುವ ಬಗ್ಗೆ ಯೋಜನೆಯನ್ನು ಮಾಡಿಕೊಳ್ಳಿ. ತ್ವರಿತವಾಗಿ ತಯಾರಿಸಬಹುದಾದ ಪಾಕವಿಧಾನವನ್ನು ಆರಿಸಿ ಮತ್ತು ಅಗತ್ಯವಿರುವ ಪದಾರ್ಥಗಳ ಆಧಾರದ ಮೇಲೆ ದಿನಸಿ ಪಟ್ಟಿಯನ್ನು ಮಾಡಿ. ಇವೆಲ್ಲವೂ ಮುಂಚಿತವಾಗಿಯೇ ತಯಾರಿಸುವ ಮೂಲಕ ಅಡುಗೆ ಮನೆಯಲ್ಲಿ ಸಮಯವನ್ನು ಉಳಿಸಿ. ತರಕಾರಿಗಳನ್ನು ಕತ್ತರಿಸಿಡುವುದು, ಅಡುಗೆ ಮಾಡುವ ಮೊದಲು ಧಾನ್ಯಗಳು ಮತ್ತು ಅಕ್ಕಿಯನ್ನು ನೆನೆಸಿಡುವುದು ಇತ್ಯಾದಿ. ಇಂತಹ ಸರಳ ತಂತ್ರಗಳು ನಿಮ್ಮ ಕೆಲಸವನ್ನು ಸುಲಭಗೊಳಿಸುತ್ತದೆ ಮತ್ತು ಸಾಕಷ್ಟು ಸಮಯವನ್ನು ಉಳಿಸುತ್ತದೆ. ಒಂದೇ ಪಾತ್ರೆಯಲ್ಲಿ ಅಡುಗೆ ತಯಾರಿ. ಒಂದು ಪಾತ್ರೆಯಲ್ಲಿ ಆಹಾರ ಮಾಡುವುದು ಸುಲಭ ಮತ್ತು ಸ್ವಚ್ಛಗೊಳಿಸುವುದು ಅತ್ಯಂತ ಸುಲಭವಾಗುತ್ತದೆ. ಎಲ್ಲವನ್ನು ಬೇಯಿಸಲು ನಿಮಗೆ ಒಂದೇ ಪಾತ್ರೆ ಸಾಕು. ಆದ್ದರಿಂದ ತೊಳೆಯುವ ಶ್ರಮ ಉಳಿಯುತ್ತದೆ. ಈ ಊಟಗಳನ್ನು ತಯಾರಿಸಲು ಅಥವಾ ಬೇಯಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ನೀವು ಎಲ್ಲ ಪದಾರ್ಥಗಳನ್ನು ಒಂದೇ ಪಾತ್ರೆಯಲ್ಲಿ ಬೆರೆಸಬಹುದು, ಶ್ರಮ ಮತ್ತು ಸಮಯವನ್ನು ಉಳಿಸಬಹುದು. ಉದಾಹರಣೆಗೆ ಪಲಾವ್, ಕಿಚಡಿ, ಹುರಿದ ತರಕಾರಿಗಳು ಮತ್ತು ಡಾಲಿಯಾ ನಂತಹ ಭಕ್ಷ್ಯಗಳು ಸೇರಿವೆ. ಅವು ರುಚಿಕರವಾಗಿರುತ್ತವೆ ಮತ್ತು ಆರೋಗ್ಯಕರ ಪೋಷಕಾಂಶಗಳಿಂದ ತುಂಬಿರುತ್ತವೆ. ಉಪಕರಣಗಳನ್ನು ಬಳಸಿ. ಕೆಲವೊಮ್ಮೆ ಆತುರದಲ್ಲಿ ಅಡುಗೆ ಮನೆಯಲ್ಲಿ ನಮ್ಮ ಕೆಲಸ ಮತ್ತು ಸಮಯವನ್ನು ಉಳಿಸುವ ಸಲಕರಣೆಗಳ ಅನುಕೂಲ ಪಡೆದುಕೊಳ್ಳುವುದನ್ನು ಮರೆತು ಬಿಡುತ್ತೇವೆ. ಕೆಲಸದ ಹೊರೆ ಕಡಿಮೆ ಮಾಡುವಂತಹ oven, microwave, air fryer, pressure cooker ಮುಂತಾದ ಉಪಕರಣಗಳನ್ನು ಬಳಸಿ. ಈ ಉಪಕರಣಗಳು ಸಮಯವನ್ನು ಉಳಿಸಲು ಸಹಾಯ ಮಾಡುತ್ತವೆ ಮತ್ತು ಕನಿಷ್ಠ ಶ್ರಮದಿಂದ ಊಟ ತಯಾರಿಸಲು ಅನುವು ಮಾಡಿಕೊಳ್ಳುತ್ತದೆ. ಉದಾಹರಣೆಗೆ, ನಿಮ್ಮ ಗ್ಯಾಸ್ ಸ್ಟವ್ ಬಿಡುವಿಲ್ಲದಿದ್ದರೆ ತರಕಾರಿಗಳನ್ನು ಬೇಯಿಸಲು ನೀವು ಮೈಕ್ರೋವೇವನ್ನು ಬಳಸಬಹುದು. ಹೆಚ್ಚಿನ ಪ್ರಮಾಣದಲ್ಲಿ ಅಡುಗೆ ತಯಾರಿಸಿಡಿ. ಪ್ರತಿ ಬಾರಿಯೂ ಸಣ್ಣ ಪ್ರಮಾಣದಲ್ಲಿ ಅಡುಗೆ ಬೇಯಿಸುವ ಬದಲಿಗೆ ಒಂದೇ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ತಯಾರಿಸಲು ಪ್ರಯತ್ನಿಸಿ. ನೀವು ಹೆಚ್ಚಿನ ಪ್ರಮಾಣದಲ್ಲಿ ಊಟವನ್ನು ತಯಾರಿಸಿದ ನಂತರ ಅದನ್ನು ಪ್ರತ್ಯೇಕವಾಗಿ ವಿಂಗಡಿಸಿ ಮತ್ತು ಉಪಯೋಗಿಸದೇ ಇರುವುದನ್ನು ಫ್ರಿಜ್ನಲ್ಲಿಡಿ. ಉದಾಹರಣೆಗೆ, ಕರಿ, ಅನ್ನ ಮತ್ತು ತರಕಾರಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೇಯಿಸಿ ಮತ್ತು ಫ್ರೀಜರ್ನಲ್ಲಿ ಸಂಗ್ರಹಿಸಿ. ಇದು ನಿಮ್ಮ ಊಟವನ್ನು ತಾಜಾವಾಗಿಡಲು ಮತ್ತು ವ್ಯರ್ಥವಾಗದಂತೆ ತಡೆಯಲು ಸಹಾಯ ಮಾಡುತ್ತದೆ. ಆ ರೀತಿ ಮಾಡುವುದರಿಂದ ನೀವು ನಿಮ್ಮ ಕೆಲಸದಲ್ಲಿ ನಿರತರಾಗಿದ್ದಾಗ ವಾರದ ದಿನಗಳಲ್ಲಿ ನೀವು ಅಡುಗೆಯ ತೊಂದರೆಯಿಲ್ಲದೆ ಕೆಲಸ ನಿರ್ವಹಿಸಬಹುದು ಮತ್ತು ನೀವು ಸಂಗ್ರಹಿಸಿದ ಒಂದು ಭಾಗ ಆಹಾರವನ್ನು ಬಿಸಿ ಮಾಡಬಹುದು ಮತ್ತು ಮನೆಯಲ್ಲಿ ತಯಾರಿಸಿದ ಊಟವನ್ನು ಆನಂದಿಸಬಹುದು.
ಬೆಳಗಿನ ಉಪಾಹಾರಕ್ಕಾಗಿ ಉಳಿದ ಆಹಾರವನ್ನು ಬಳಸಿ. ಕೆಲಸ ಮಾಡುವ ಅನೇಕ ಮಹಿಳೆಯರಿಗೆ ಬೆಳಗಿನ ಉಪಹಾರ ತಯಾರಿಸುವುದು ಕಷ್ಟಕರ ಅಥವಾ ಗಡಿಬಿಡಿಯಾಗಬಹುದು. ಇದಕ್ಕಾಗಿ ಹಿಂದಿನ ದಿನ ಉಳಿದ ಆಹಾರವನ್ನು ಬಳಸುವುದರ ಮೂಲಕ ಈ ಸಮಸ್ಯೆಯನ್ನು ಪರಿಹರಿಸಬಹುದು. ಸಮಯವನ್ನು ಉಳಿಸಲು ಮತ್ತು ಆಹಾರ ವ್ಯರ್ಥವಾಗದಂತೆ ಮಾಡಲು ಇವುಗಳಲ್ಲಿ ರುಚಿಕರವಾದ ಹಾಗೂ ವೇಗವಾಗಿ ಮಾಡಬಹುದಾದ ಭಕ್ಷ್ಯಗಳನ್ನು ಮಾಡುವ ಮೂಲಕ ಬಳಕೆ ಮಾಡಬಹುದು. ಉದಾಹರಣೆಗೆ, ಉಳಿದ ದಾಲನ್ನು ಸ್ಟಫ್ಡ್ ಪರಾಟಗಳಿಗೆ ಸೇರಿಸಬಹುದು ಮತ್ತು ಬೇಯಿಸಿದ ತರಕಾರಿಗಳನ್ನು ಸ್ಯಾಂಡ್ವಿಚ್ಗಳಲ್ಲಿ ಬಳಸಬಹುದು. ಕಡಿಮೆ ಶ್ರಮದಿಂದ ರುಚಿಕರವಾದ ಊಟ ತಯಾರಿಸಲು ನೀವು ಈಗಾಗಲೇ ಪರಿಣಿತರಾಗಿರುವಿರಿ. ಆದ್ದರಿಂದ ಬೆಳಗಿನ ಸಮಯವನ್ನು ಆರಾಮದಾಯಕವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಿ. ನಿಮಗೆ ಎಲ್ಲ ಮಾಹಿತಿಗಳು ಉಪಯುಕ್ತವಾದಲ್ಲಿ ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.